ಹಳೆಯ ಬಳ್ಳಿಗಳಿಂದ ಆವೃತವಾದ ಕಬ್ಬಿಣದ ಗೇಟಿನ ಹೊರಗೆ ಕುತೂಹಲಕಾರಿ ಬೆಕ್ಕು ಕುಳಿತಿದೆ. ಅದರ ಹಿಂದೆ ಸೂರ್ಯ ಮುಳುಗುತ್ತಿದ್ದಾನೆ, ಉದ್ದವಾದ ನೆರಳುಗಳನ್ನು ಬಿಡುತ್ತಿದ್ದಾನೆ. ಗೇಟು ಸ್ವಲ್ಪ ತೆರೆದುಕೊಳ್ಳುತ್ತಿದೆ. ಬೆಕ್ಕು ಬೆಳೆದ ಉದ್ಯಾನದ ಮೂಲಕ ನಡೆದು ಎತ್ತರದ ಹುಲ್ಲು ಮತ್ತು ಹೊಳೆಯುವ ಮಿಂಚುಹುಳುಗಳನ್ನು ದಾಟಿ ಹೋಗುತ್ತದೆ. ಕಣ್ಣು ಕಾಣದ ಪ್ರತಿಮೆ ಮೌನವಾಗಿ ನೋಡುತ್ತದೆ. ಬೆಕ್ಕು ಹಳೆಯ ಮತ್ತು ವಿಚಿತ್ರ ಚಿಹ್ನೆಗಳಿಂದ ಕೆತ್ತಿದ ಅರ್ಧ ತೆರೆದ ಮರದ ಬಾಗಿಲಿಗೆ ಸವೆದ ಕಲ್ಲಿನ ಮೆಟ್ಟಿಲುಗಳನ್ನು ಹತ್ತುತ್ತದೆ. ಬೆಳಕು ಧೂಳಿನ ಕಿಟಕಿಗಳ ಮೂಲಕ ಶೋಧಿಸುತ್ತದೆ. ಬೆಕ್ಕು ಕಿರಿಚುವ ಮರದ ನೆಲದಾದ್ಯಂತ ಮೌನವಾಗಿ ಪ್ಯಾಡ್ಗಳು, ಕಣ್ಣುಗಳು ಅಗಲವಾಗಿವೆ. ಬೆಕ್ಕು ಹಳೆಯ ಕನ್ನಡಿಗಳಿಂದ ತುಂಬಿದ ಕೋಣೆಗೆ ಪ್ರವೇಶಿಸುತ್ತದೆ. ಒಂದು ಕನ್ನಡಿ ಬೆಕ್ಕನ್ನು ವಿಭಿನ್ನವಾಗಿ ಪ್ರತಿಬಿಂಬಿಸುತ್ತದೆ. ಅದರ ಕಣ್ಣುಗಳು ಹೊಳೆಯುತ್ತವೆ, ಅದರ ತುಪ್ಪಳದ ನೆರಳು. ಬೇಕಾಬಿಟ್ಟಿಯಾಗಿ ಬೆಕ್ಕು ಗಾಳಿಯಲ್ಲಿ ತೇಲುತ್ತಿರುವ ಹೊಳೆಯುವ ಗೋಳವನ್ನು ಕಂಡುಕೊಳ್ಳುತ್ತದೆ. ಪತಂಗಗಳು ಅದನ್ನು ಸುತ್ತುತ್ತವೆ ಮತ್ತು ಕೋಣೆ ಶಕ್ತಿಯಿಂದ ತುಂಬಿರುತ್ತದೆ. ಇದ್ದಕ್ಕಿದ್ದಂತೆ ಮನೆ ಅಲುಗಾಡಲು ಪ್ರಾರಂಭಿಸುತ್ತದೆ. ಬೆಕ್ಕು ಹೊರಗೆ ಓಡುತ್ತದೆ, ಕನ್ನಡಿಗಳು ಒಡೆದು ಹೋಗುತ್ತವೆ ಮತ್ತು ಅದರ ಹಿಂದೆ ಗಾಳಿ ಕೂಗುತ್ತದೆ. ಬೆಕ್ಕು ರಾತ್ರಿಯಲ್ಲಿ ಹೊರಹೊಮ್ಮುತ್ತದೆ, ವಿರಾಮಗೊಳಿಸುತ್ತದೆ ಮತ್ತು ಹಿಂತಿರುಗಿ ನೋಡುತ್ತದೆ. ಮನೆ ಮಂಜಿನಲ್ಲಿ ಕಣ್ಮರೆಯಾಗುತ್ತದೆ.
Hey there. Subscribe to my channel. And also press this bell icon.